ಹಾಯ್ ರೀ, ಎಲ್ರಿಗೂ ನಮಸ್ಕಾರ. ಟೈಮು ಒಂದು 4, 4:30 ಆಗಿರ್ಬೋದು ರೀ. ನಮ್ಮ ಅವ್ವಾರು ಚಹಾ ಮಾಡಕ್ಕೆ ಹೇಳ್ಯಾರ, ಅದಕ್ಕೆ ಈ ಕಡೆ ಚಹಾ ಇಟ್ಟೀನಿ. ನಾನು ಲೇಟಾಗಿ ಊಟ ಮಾಡಿದ್ರಿಂದ ಈಗ ಒಂದು ಸ್ವಲ್ಪ ಹಸಿವಾಗೈತಿ. ಹಂಗೆ ಮನ್ಯಾಗ ಮ್ಯಾಗಿ ಇದ್ದವು ನೋಡಿರಿ, ಅದಕ್ಕೆ ಈಗ ಮ್ಯಾಗಿ ಮಾಡ್ಬೇಕಂತೇಳಿ ನಿಂತೀನಿ. ಇಲ್ಲಿ ಮ್ಯಾಗಿಗೆ ನೀರನ್ನು ಇಟ್ಟೀನಿ. ಮ್ಯಾಗಿ ಮಾಡೋಕೆ ನೀರು ಇಟ್ಟೀನಿ ರೀ. ಅವು ಒಂದು ಸ್ವಲ್ಪ ಬಿಸಿ ಆಗಲಿ ಅಂತ ಬಿಟ್ಟೀನಿ. ಆಲ್ರೆಡಿ ಇವಾಗ ಬಿಸಿ ಆಗ್ಯಾವ ರೀ. ಬಿಸಿ ಆದ ತಕ್ಷಣ ಇದೊಂದು ತಟು ಮಸಾಲೆ ಹಾಕ್ತೀನಿ. ಇಲ್ಲಿ ಚಹಾ ಇಟ್ಟೀನಿ ರೀ ಮಾಡೋಕೆ. ಈ ಪ್ಯಾಕೆಟ್ನಾಗ 2 ಮಿನಿಟ್ಸ್ ಮ್ಯಾಗಿ ಅಂತೈತಿ. ನಾನು ಮ್ಯಾಗಿ ಮಾಡೋಕೆ ಎಷ್ಟು ನಿಮಿಷ ತಗೋತೀನಿ ಅಂತ ನೋಡೋಣ ಬರ್ರಿ. ಈಗ ನಾ ಆಲ್ರೆಡಿ ಮಸಾಲೆ ಚೀಟು ಹರ್ಕೊಂಡು ಪ್ಲೇಟ್ನಾಗ ಹಾಕ್ಕೊಂಡು ಇಲ್ಲಿ ಚಾನು ಕುದಿಯಕತ್ತೈತಿ, ಕಾಣ್ತೈತೇನ್ರಿ ನೋಡಿರಿ. ಇಲ್ಲಿ ಆಲ್ರೆಡಿ ನೀರನ್ನು ಬಿಸಿ ಆಗ್ಯಾವು. ಈಗ ಅದಕ್ಕೆ ನಾನು ಆ ಮಸಾಲೆ ಹಾಕ್ತೀನಿ ರೀ. ನಮಗೆ ಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಖಾರ ಹಾಕ್ಕೋಬೇಕ್ರಿ. ಅಂದ್ರೆ ಸಪ್ಪೆ ಸಪ್ಪೆ ಅಂದ್ರೆ ನಮಗೂ ಇಷ್ಟ ಆಗಲ್ಲ. ಹಾಗಾಗಿ ನಾನು ಒಂದು ಸ್ವಲ್ಪ ಉಪ್ಪು ಖಾರ ಹಾಕ್ತೀನಿ ರೀ. ಕೆಲವೊಬ್ಬರು ಒಗ್ಗರ್ಣೆ ಕೊಟ್ಟು ಮ್ಯಾಗಿ ಮಾಡ್ಕೋತಾರೆ, ಇನ್ನು ಕೆಲವೊಬ್ಬರು ನೀರಿನಿಂದನ ಮ್ಯಾಗಿ ಮಾಡ್ತಾರೆ. ಬಟ್ ನನಗೆ ಒಗ್ಗರ್ಣೆದೆಲ್ಲ ಇಷ್ಟ ಆಗಲ್ಲ. ಅದಕ್ಕೆ ಡೈರೆಕ್ಟಾಗಿ ನೀರಿಗೆ ಆ ಮಸಾಲೆ ಹಾಕೀನಿ, ಮ್ಯಾಗಿ ಮಸಾಲ. ಒಂದು ಸ್ವಲ್ಪ ಸಪ್ಪೆ ಸಪ್ಪೆ ಅನ್ಸುತ್ತಲ್ರಿ, ಆ ಕಾರಣಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಇಲ್ಲಾಂದ್ರೆ ಮ್ಯಾಗಿ ಟೇಸ್ಟ್ ಅನಿಸಲ್ಲ. ಒಂದು ಸ್ವಲ್ಪ, ಜಾಸ್ತಿ ಏನು ಬೇಡ್ರಿ. ಚಾನು ಕುದಿಯಕತ್ತೈತಿ. ಮೊದಲು ಒಂದು ಸ್ವಲ್ಪ ಸಪ್ಪೆ ಚಾ ತೆಗಿತೀನಿ ರೀ. ನಮ್ಮ ಅವ್ವಾರು ಸಪ್ಪೆ ಚಾ ಕುಡಿತಾರೆ, ಹಾಗಾಗಿ. ನೋಡಿರಿ, ಇದೂ ಫುಲ್ ಕುದಿಯಕತ್ತೈತ್ರಿ ಇವಾಗ. ಅದಕ್ಕೆ ಈಗ ಈ ಮ್ಯಾಗಿ ಹಾಕ್ತೀನಿ ರೀ. ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಮ್ಯಾಗಿ ಅದಕ್ಕೆ ಹಾಕ್ಬಿಟ್ರೆ 2 ಮಿನಿಟ್ಸ್ ಅಂತ. ಈಗ ಒಂದು 5 ಮಿನಿಟ್ಸ್ ಆತ್ರಿ. ಇನ್ನು ಈ ಮ್ಯಾಗಿ ಯಾವಾಗ ಕುದೀತೈತೋ. ನಾನೊಂದು ಸ್ವಲ್ಪ ಖಾರ ಹಾಕೀನಿ ರೀ. ನಮ್ಗೆ ಖಾರ ಬೇಕು, ಹಾಗಾಗಿ ಖಾರ ಹಾಕೀನಿ. ಇದೊಂದು ಸ್ವಲ್ಪ ಕುದೀಲಿ ರೀ ಆಮೇಲೆ. ನೋಡಿರಿ, ಈ ರೇಂಜಿಗೆ ಒಂದು ಸ್ವಲ್ಪ ಕುದ್ದೈತ್ರಿ. ಇನ್ನೂ ಒಂದು ಸ್ವಲ್ಪ ಕುದಿಬೇಕ್ರಿ ಇದು. ಈಗ ಈ ಥರ ಆಗೈತೆ ನೋಡಿರಿ. ನೋಡಿರಿ, ಚಾ ಅಂತೂ ರೆಡಿ ಆತು. ಮ್ಯಾಗಿ ರೀ ಇದು. ಎಷ್ಟೊತ್ತಾತು ಇಟ್ಟು, ಇನ್ನೂ ಮ್ಯಾಗಿ ಆಗವಲ್ತು.
ನೋಡಿರಿ, ಮ್ಯಾಗಿ ಅಂತೂ ಫುಲ್ ಕುದೈತ್ರಿ. ನಮ್ಮ ಅಪ್ಪನ ಕೇಳಿದೆ, ತಿಂತೇನೆ ಅಪ್ಪ ಅಂಥೇಳಿ. ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಬಾರವ ಅಂದಾರ. ನಮ್ಮವ್ವ ನಮ್ಮ ಅಕ್ಕ ತಿನ್ನಲ್ಲ ಅಂತ ಹೇಳಿದರು. ಇವಾಗ ನಾನು ನಮ್ಮಪ್ಪ ತಿಂತೀವಿ. ಆಮೇಲೆ ಅವ್ರಿಗೆ ಯಾವಾಗ ಇಷ್ಟ ಬರ್ತೈತೆ ಅವಾಗ ನಮ್ಮ ಅಕ್ಕರು ತಿಂತಾರೆ. ರೀ, ಮ್ಯಾಗಿ ಅಂತೂ ರೆಡಿ ಆಯಿತು. ಈಗ ನಾನು ಏನು ಗ್ಯಾಸ್ ಆಫ್ ಮಾಡಿಕೊಂಡು ಪ್ಲೇಟಿಗೆ ಹಾಕ್ಕೊಂಡು ತಿಂತೀವಿ ರೀ. ನನ್ನ ಸ್ಟೈಲ್ನಾಗ ನಾ ಮಾಡೀನಿ, ನಿಮ್ಮ ಸ್ಟೈಲ್ನಾಗ ನೀವು ಮಾಡ್ಕೊರಿ. ಮ್ಯಾಗಿ ರೆಡಿ ಆಗೈತೆ. ನಾನಂತೂ ಇವಾಗ ಮ್ಯಾಗಿ ತಿನ್ನಕ್ಕೆ ಕುಂತೀನಿ. ನೋಡ್ರಿ, ಕಾಣಂಗಿಲ್ಲ. ತಿನ್ಬರ್ರಿ. ಸುಡ್ತೈತ್ರಿ ನಮಗಂತೂ, ಸುಡು ಸುಡು ತಿನ್ನೋದಕ್ಕಾಗಲ್ಲ. ಏನಾದರೂ ಟೇಸ್ಟ್ ಮಾಡೋಣ. ಅಂತೂ ಸೂಪರ್ ಆಗೈತೆ, ಬಟ್ ಒಂದು ಸ್ವಲ್ಪ ಖಾರ ಆಗೈತಿ. ಇರಲಿ, ನಮ್ಗೆ ಗೊತ್ತಲ್ರಿ, ಉತ್ತರ ಕರ್ನಾಟಕದವ್ರಿಗೆ ಖಾರ ಇದ್ರೇ ಚಂದ. ಸಪ್ಪೆ ಸಪ್ಪೆ ಯಾರೂ ಇಷ್ಟಪಡಲ್ಲ ಇತ್ತನ ಮಂದಿ. ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಯಾರ್ಯಾರು ಹೊಸೊಬ್ರು ನನ್ನ ಚಾನಲ್ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.